ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಈ ದಿನ ನಾವು ಆಂಜನೇಯ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿದ್ದು, ಆಂಜನೇಯನ ದರ್ಶನ ಮಾಡೋಣ ಬನ್ನಿ. ನಾವು ಸರಿಸುಮಾರು ಐದೂವರೆಗೆ ಹುಬ್ಳಿ ಬಿಟ್ಟಿದ್ದು, ಈಗ ಸರಿಯಾಗಿ ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆಗೆ ಒಂದು ಸಲ ನಾವು ಕೊಪ್ಪಳ ಹತ್ರ ಅಷ್ಟಕ್ಕೆ ನಿಂತಿದ್ವಿ. ನಂತರ ನೋಡಿ ಈಗ ಸರಿಯಾಗಿ ಎಂಟು ಗಂಟೆ ಒಂಬ ಹತ್ತು ಗಂಟೆ ಆಗಿದೆ. ನಾವೀಗ ಅಂಜನಾದ್ರಿ ತಲುಪಿದ್ವಿ. ಕಾರ್ ನಿಲ್ಲಿಸಿ ಇನ್ನೇನ ಮೆಟ್ಟಿಲುಗಳ ಮುಖಾಂತರ ಮೇಲೆ ಹೋಗೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಇದು ನೋಡಿ, ಇದು ಕೆಳಗೆ ಕೆಳಗಿಂದ ಇಲ್ಲಿಂದ ಐದುನೂರ ಎಪ್ಪತ್ತೈದು ಮೆಟ್ಲುಗಳನ್ನ ಹತ್ತಾ ಹೋಗ್ಬೇಕು. ಜೈ ಶ್ರೀರಾಮ್. ಹಾಂ, ಹತ್ತೋಣ ಬನ್ನಿ. ಈಗ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ ಅಂತೇಳಿ ಮೆಟ್ಲ ಅರ್ಧ ಮೆಟ್ಲ ಅದು ನೋಡ್ರಿ. ನಂತರ ಇನ್ನೂ ಭಾಳ ಅದಾವ, ಇನ್ನೂ ಒಂದು ಏಳು ಇಲ್ಲೇ ಫ್ಯಾಮ್ಲಿ ಜೊತೆ ಹೋಗಿರ್ತೀವಲ್ಲ, ಸ್ವಲ್ಪ ತ್ರಾಸಾಗುತ್ತೆ. ಓಕೆ, ಹಾಗೆ ನಾವು ಅದು ವಿಡಿಯೋ ಕ್ಲಾರಿಟಿ ಎಲ್ಲ ಸರಿಯಾಗಿ ಬಂದಿಲ್ಲ, ಕ್ಷಮೆ ಇರಲಿ.
ನಾನು ಆಂಜನೇಯ ಬೆಟ್ಟಕ್ಕೆ ಬರ್ತಾ ಇರೋದು ಇದು ಮೊದಲನೇ ಸಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಈಗ ನೋಡ್ರಿ ಇಲ್ಲಿ ಹೇಗಿದೆ, ಕಲ್ಲು ಬಂಡೆಗಳ ನಡುವೆ ಒಂದು ಎರಡು ಮೂರು ಕಡೆ ಕಲ್ಲು ಬಂಡೆಯ ಸಂಧಿಯಲ್ಲಿ ಹಾಸಿ ಹೋಗೋದಿರುತ್ತೆ. ಈಗ ನೋಡಿ ಇಲ್ಲಿ ಜನ, ಭಾಳ ಜನ ಜ ಭಕ್ತರು ಈ ಅಯ್ಯಪ್ಪ ಸ್ವಾಮಿ ವ್ರತ ಮಾಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿ ಹನುಮ ಮಾಲಾಧಾರಿಗಳು, ಅಂದರೆ ಹನುಮನ ಮಾಲಾಧಾರಿ ಹಾಕ್ಕೊಳ್ಳೋದೊಂದು ವ್ರತ ಸ್ಟಾರ್ಟ್ ಆಗಿದೆ. ಅದು ಇದೇ ತಿಂಗಳ ಅವರು ಮಾಡಿ ಮತ್ತು ಅಲ್ಲಿ ಬಂದು ವ್ರತವನ್ನು ಕೊನೆ ಮಾಡ್ತಾರೆ. ಅವರೆಲ್ಲ ಬಂದಿದ್ದರು. ಈಗ ನೋಡಿ ನಾವು ಲಾಸ್ಟ್ಗೆ ಆಂಜನೇಯನ ಕಡೆ ಹೋಗಿದ್ದೀವಿ. ಈಗ ಈಗ ಆಂಜನೇಯನ ಸನ್ನಿಧಾನದಲ್ಲಿದ್ದೀವಿ. ಇನ್ನೊಂದು ಐದಾರು ನಿಮಿಷದಲ್ಲಿ ನೋಡಿ ಆಂಜನೇಯನ ದರ್ಶನ ಆಯಿತು. ಒಳಗಡೆ ಮೂರ್ತಿ ಏನಿದೆಯಲ್ಲ ಆಂಜನೇಯನ ಅಲ್ಲಿ ಫೋಟೋ ಅಥವಾ ವಿಡಿಯೋ ಮಾಡೋಕೆ ಬಿಡಲ್ಲ. ಇದು ಹೊರಗಡೆ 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 ಭಾಳ ಜನಸಾಗರ. ಇಲ್ಲಿ ಎಲ್ಲ ಮಾಲಾಧಾರಿಗಳು ಬಂದು ಕಾಯಿ ಒಡಿಸಿ ಈ ಟೈಪ್ ಎಲ್ಲ. ಅದು ಇನ್ನೊಂದು ವಿನಂತಿ ಭಕ್ತರಲ್ಲಿ, ಇಷ್ಟೆಲ್ಲ ಕಾಯಿ ಒಡಿಸಿ ಎಲ್ಲ ವೇಸ್ಟ್ ಮಾಡೋಕಿನ್ನ ಅವನ್ನ ಇಲ್ಲೇನು ಇದು ಇದ್ದಾವೆ, ಆಂಜನೇಯ ರೂಪ ಮಂಗಳಿದ್ದಾವೆ, ಅವು ತಿಂತಾವೆ ಅನ್ನೋದಿಲ್ಲ, ಎಲ್ಲ ಭಾಳ ವೇಸ್ಟಾಗಿ ಹೋಗ್ತವೆ. ಆಡಳಿತ ಮಂಡಳಿ ಆದವರು ಒಂದು ಸ್ವಲ್ಪ ಸ್ವಚ್ಛ ಕಾರ್ಯಕ್ರಮ, ಸ್ವಚ್ಛತೆ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಅನುಕೂಲ ಆಗುತ್ತೆ. ಓಕೆ, ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊತೇನೆ. ಇದು ನಾನು ಆಂಜನೇಯನ ಗುಡಿಯ ಹತ್ರ ನಿಂತ್ಕೊಂಡು ಮಾಡಿದ್ವಿ. ನೋಡಿ ಈಗ ಆಂಜನೇಯನ ಗುಡಿ ಹೇಗೆ ಕಾಣುತ್ತೆ ಅಂತೇಳಿ. ಇದು ಮೇಲಿಂದ ಕೆಳಗೆ ಹೇಗೆ ಕಾಣುತ್ತೆ ನೋಡಿ, ಬೆಟ್ಟದ ಮೇಲಿಂದ ಕಾಣ್ತಾ ಇರೋದು. ಹ್ಞೂ ಆ ನಂತರ ಅಲ್ಲೇ ಸ್ವಲ್ಪ ಹೊತ್ತು ಸ್ಪೆಂಡ್ ಮಾಡಿ ನಾವು ಮತ್ತೆ ಮತ್ತೆ ಹತ್ತೋಕೊಂದು ಮಾರ್ಗ ಮತ್ತು ಇಳಿಯೋಕೆ ಬೇರೆ ಮಾರ್ಗ ಇದೆ. ಈಗ ನೋಡಿ ನಮ್ಮ ಕಾರ್ ಇದು, ಅಲ್ಲಿ ನಾನು ಶೂಟ್ ಮಾಡಿದಾಗ ಕಾರ್ ನಮ್ಮ ಕಾರ್ ಹೇಗೆ ಕಾಣ್ತು. ಓಕೆ, ಎಲ್ಲರಿಗೂ ನಮಸ್ಕಾರ. ಲೈಕ್ಸ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆನಂತರ ನಾವು ಇದೆಲ್ಲ ಆದ ತಕ್ಷಣ ಇದೆಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿ ಇಳಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಒಂದು ಎಲ್ರಿಗೂ ನಮಸ್ಕಾರ. ಶೇರ್ ಮಾಡಿ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.